ಹಾಯ್ ಎಲ್ಲ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಭಾವಿಸ್ತೀನಿ. Welcome to my YouTube channel Pavansuni life ಸ್ಟೈಲ್ಗೆ ಎಲ್ರಿಗೂ ಸ್ವಾಗತ. ತುಂಬ ರಿಕ್ವೆಸ್ಟ್ ಇತ್ತು ಈರುಳ್ಳಿ ದೋಸೆ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಸುಮಾರು ಜನ ಕೇಳ್ತಾಯಿದ್ರು ನನಗೆ ಕಮೆಂಟಲ್ಲಿ. ಹಾಗಾಗಿ ಇವತ್ತು ಈರುಳ್ಳಿ ದೋಸೆನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಎಲ್ಲ ಹೆಣ್ಮಕ್ಳಿಗೂ ಈರುಳ್ಳಿ ದೋಸೆ ಮಾಡೋಕ್ಕೆ ಬಂದೇ ಬರುತ್ತೆ. ಬಟ್ ಏನಂದರೆ ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋದು ಒಂದು ಐಡಿಯಾ ಇರಲ್ಲ ಅಷ್ಟೇ. ಇವತ್ತು ಮಾಡಿ ತೋರಿಸ್ತೀನಿ. ತುಂಬಾ ಈಸಿಯಾಗಿ ಮಾಡ್ಬೋದು, ತುಂಬಾ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ತುಪ್ಪ ಯೂಸ್ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನು ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋಗೆ ನಾನು 500 ಲೈಕ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ. ಎಲ್ಲರೂ ನನ್ನ ಚಾನಲ್ನ ಲೈಕ್ ಮಾಡಿ ಮತ್ತು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಹೆಣ್ಮಕ್ಳಿಗೆ ತುಂಬ ಎಲ್ಪ್ ಆಗುತ್ತೆ. ಹಾಗೆಯೇ ನಮ್ಮ ಚಾನಲಲ್ಲಿ ಡೈಲಿ ಲೈವ್ ಇರುತ್ತೆ ನಮ್ಮ ಶಾಪಿಂದು, ಆ ಲೈವು ಕೂಡ ಜಾಯಿನ್ ಆಗಿ ಎಲ್ಲರೂ ಈ ವಿಡಿಯೋ ಮುಖಾಂತರ ಕೇಳ್ತಾ ಇದ್ದೀನಿ. ಬೆಳಗ್ಗೆ 12 ಗಂಟೆಗೆ ಲೈವ್ ಇರುತ್ತೆ. 12 ಗಂಟೆ ಏನಾದ್ರು ಮಿಸ್ ಆಯ್ತಂದರೆ ಮತ್ತೆ ಸಂಜೆ 4 ಗಂಟೆಗೆ PM ಅಂದರೆ 4 ಗಂಟೆಗೆ ಲೈವ್ ಇರುತ್ತೆ. ಎಲ್ಲರೂ ಲೈವ್ಗೆ ಜಾಯಿನ್ ಆಗಿ ಒಳ್ಳೊಳ್ಳೆ ಕಲೆಕ್ಷನ್ ಕೂಡ ತೋರಿಸ್ತಾ ಇರ್ತೀನಿ. ಮತ್ತು ಹಾಗೆಯೇ ಇನ್ಸ್ಟಾಗ್ರಾಮ್ ಪೇಜ್ ಇದೆ ನಂದು, Pavansuni collection ಅಂತ ಹೇಳಿಬಿಟ್ಟು, ಅಲ್ಲೂ ಕೂಡ ನಾನು ಶಾರ್ಟ್ ವಿಡಿಯೋದಲ್ಲಿ ಶಾಪಿಂದು ಹಾಕ್ಕೊಂಡಿರ್ತೀನಿ. ಅಲ್ಲೂ ಕೂಡ ಎಲ್ಲರೂ ಒಂದ್ಸರಿ ಫಾಲೋ ಮಾಡ್ಕೊಳ್ಳಿ. ಹಾಗೆಯೇ ಯೂಟ್ಯೂಬ್ ಪೇಜ್ ಇದೆ, ಸಾರಿ ಇನ್ಸ್ಟಾಗ್ರಾಮ್ ಪೇಜ್ ಇನ್ನೊಂದು ಕೂಡ ಇದೆ, ಸೇಮ್ ಐಡಿನೇ, Pavansuni collection ಅಂತ ಒಂದು, Pavansuni lifestyle ಅಂತ ಒಂದಿದೆ, ಅದು ಕೂಡ ಎಲ್ಲರೂ ಫಾಲೋ ಮಾಡ್ಕೊಳ್ಳಿ. ಬೇಗ ಬೇಗ ಬನ್ನಿ, ಈಗ ಹೇಗೆ ಮಾಡೋದಂತ ತೋರಿಸ್ತೀನಿ ನಿಮಗೆ. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ನಾನಿಲ್ಲಿ ಏನಂತಾರೆ ಸೊಸೈಟಿ ಅಕ್ಕಿ ಅಂತಾರಲ್ವ, ಆ ಅಕ್ಕಿನ ಯೂಸ್ ಮಾಡ್ತಿರುವಂಥದ್ದು ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಒಂದು ಅರ್ಧ kg ಅಕ್ಕಿನ ತೊಗೊಂಡಿದ್ದೀನಿ. ಒಂದು 100 ಗ್ರಾಮ್ ಉದ್ದಿನಬೇಳೆನ ಹಾಕ್ಕೊಳ್ತಾ ಇದ್ದೀನಿ. 100 ಗ್ರಾಮ್ ಆದರೆ ಸಾಕಾಗುತ್ತೆ. ಸ್ವಲ್ಪ ಉದ್ದಿನಬೇಳೆ ಜಾಸ್ತಿನೇ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆಯೇ ಕಡಲೆಬೇಳೆ ತೊಗೊಂಡಿದ್ದೀನಿ ಒಂದು ಸ್ಪೂನ್, ಒಂದೂವರೆ ಸ್ಪೂನಷ್ಟು, ಒಂದು ಅರ್ಧ ಸ್ಪೂನು ಮೆಂತ್ಯ ತೊಗೊಂಡಿದ್ದೀನಿ. ನೀರು ಹಾಕ್ಕೊಂಡು ಒಂದು 3ರಿಂದ 4 ಸರಿ ನೀಟಾಗಿ ವಾಶ್ ಮಾಡಬೇಕಾಗುತ್ತೆ. ಯಾಕೆಂದರೆ ರೇಷನ್ ಅಕ್ಕಿ ಆಗಿರೋದ್ರಿಂದ ಸ್ವಲ್ಪ ನೀಟಾಗಿ ಒಂದು 3ರಿಂದ 4 ಸರಿ ವಾಶ್ ಮಾಡಬೇಕಾಗುತ್ತೆ. ನೀಟಾಗಿ ವಾಶ್ ಮಾಡಿದ್ರೆ ಈ ನೀಟಾಗಿರೋ ಗಲೀಜೆಲ್ಲ ನೀಟಾಗಿ ಹೋಗುತ್ತಂತಲೇ ಹೇಳ್ಬೋದು. ನೀಟಾಗೆಲ್ಲ ಕೈ ಆಡಿಸ್ಕೊಂಡು ನೀಟಾಗಿ ವಾಶ್ ಮಾಡಿಬಿಟ್ಟು ಇದನ್ನು ಒಂದು 8ರಿಂದ 10 ಅವರು ನೆನೆಸಿಡ್ಬೇಕಾಗುತ್ತೆ ನಾವು ನೀರನ್ನ ಹಾಕಿ. ನಾವು ನಾಳೆ ಬೆಳಗ್ಗೆ ನಾಷ್ಟಕ್ಕೆ ಮಾಡ್ಕೋಬೇಕು ಅಂತಂದರೆ ಇವತ್ತು ಬೆಳಗ್ಗೆನೇ ನಾಷ್ಟ, ಬೆಳಗ್ಗೆ 9 ಗಂಟೆ ಟೈಮಲ್ಲಿ ನೆನೆಸಿಡ್ಬೇಕಾಗುತ್ತೆ. ಈಗ ನಾವು ಸಂಜೆ ಮಿಕ್ಸಿಗೆ ಹಾಕೋಕ್ಕೆ ಸರಿ ಹೋಗುತ್ತೆ. ನೋಡಿ, ನೆನೆಸಿ ಎತ್ತಿಡ್ತಾ ಇದ್ದೀನಿ ನಾನು. ಒಂದು ಬೆಳಗ್ಗೆ ನಾನು 9:30 ಆಗಿತ್ತು ನಾನು ನೆನೆಸಿದಾಗ. ನಾನು ನೈಟು ನೋಡ್ತಾ ಇದ್ದೀನಿ ನೋಡಿ, ಈಗ ಒಂದು 8:30 ಟೈಮಲ್ಲಿ, 9 ಗಂಟೆ ಟೈಮಲ್ಲಿ ನೈಟು ಮಿನಿಮಮ್ ಅಂದರೆ ಒಂದು 10 ಅವರ್ ಮೇಲೇ ಆಗಿದೆ. ತುಂಬ ಚೆನ್ನಾಗಿ ನೆನ್ಕೊಂಡಿರುತ್ತೆ. ಇದನ್ನು ನೀಟಾಗಿ ನೀರನ್ನೆಲ್ಲ ತೆಗೆದುಬಿಟ್ಟು ಗಲೀಜು ನೀರು ಇನ್ನೊಂದು ಸರಿ ನೀಟಾಗಿ ವಾಶ್ ಮಾಡಿಕೊಂಡು ಈ ರೀತಿ ಸೋಸಿ ಇಟ್ಕೋತಾ ಇದ್ದೀನಿ. ನಾನಿಲ್ಲಿ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಯಾವುದೇ ಉದ್ದಿನ ಬೇಳೆ ಇದು ಸಾರಿ ಅವಲಕ್ಕಿನ ನೆನೆಸ್ಕೊಂಡು ಹಾಕ್ಕೊಳ್ತಾ ಇಲ್ಲ ನಾನು ಅವಲಕ್ಕಿ ಯೂಸ್ ಮಾಡ್ತಾ ಇಲ್ಲ. ನಾನಿಲ್ಲಿ ರೈಸ್ನ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ರೈಸ್ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಹಿಟ್ಟು ಹದವಾಗೆ ತುಂಬ ಚೆನ್ನಾಗಿ ಇದು ಬರುತ್ತೆ. ಹಾಗಾಗಿ ಇಲ್ಲಿ ರೈಸ್ನ ಹಾಕ್ಕೊಂಡು ನಾನು ಮಿಕ್ಸಿಗೆ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ನುಣ್ಣಗೆ ಅಂತಂದರೆ ಒಂದು 95% ಥರ ರುಬ್ಕೋಬೇಕು ನಾವು. ಏಕೆಂದರೆ ಒಂದು ಸ್ವಲ್ಪ ಹಿಂಗೆ ಕೈಯಲ್ಲಿ ಹಿಂಗಂದರೆ ಹಿಟ್ಟನ್ನ ಒಂಥರ ಕೈಗೆ ಅಳ್ಳಳ್ಳ ಥರ ಸಿಗಬೇಕು, ಬಟ್ ಅಷ್ಟು ಸಿಗಬಾರ್ದು. ಹೇಳಿದ್ನಲ್ಲ, 100%ಅಲ್ಲಿ 95%, 90% ಹಿಟ್ಟನ್ನ ಮಿಕ್ಸಿಗೆ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ನೀರನ್ನ ನೀಟಾಗಿ ಮಿಕ್ಸಿಗೆ ಹಾಕ್ಕೋಬೇಕಾಗುತ್ತೆ. ನಾವು ಒಂದು ಈರುಳ್ಳಿ ದೋಸೆ ತೊಗೊಳಕ್ಕೆ ಹೋಟ್ಲಲ್ಲಿ ಏನಿಲ್ಲ ಅಂತಂದರೂ ಕೂಡ 70-80 ರೂಪಾಯಿ ಆಗುತ್ತೆ ಹೋಟ್ಲಲ್ಲಿ ಒಂದು ಈರುಳ್ಳಿ ದೋಸೆ ತಗೊಂಡು ತಿನ್ನಬೇಕು ಅಂತಂದರೆ. ಆ 70-80 ರೂಪಾಯಿ ನಾವು ಮನೇಲೇ ಬಂಡವಾಳ ಹಾಕಿದರೆ ಮಿನಿಮಮ್ ಅಂದರೆ ಒಂದು ಏನಿಲ್ಲ ಅರ್ಧ ಕೆ ಜಿಗಂದ್ರೂ ಕೂಡ ಒಂದು 10-15 ದೋಸೆ ಆಗುತ್ತೆ. ಅದು ಆ ಅಮೌಂಟ್ನ ನಾವು ಸೇವ್ ಮಾಡ್ಬೋದು. ಈ ರೀತಿ ಮನೆಯಲ್ಲಿ ರುಚಿ ರುಚಿಯಾಗಿ ಸೆಟ್ ದೋಸೆಗಳಾಗಿರ್ಬೋದು, ಮಸಾಲೆ ದೋಸೆ ಆಗಿರ್ಬೋದು, ಟೇಸ್ಟಿಯಾಗಿ ಮಾಡ್ಕೊಂಡು ತಿನ್ಬೋದು. ಇವತ್ತು ತುಂಬ ಚೆನ್ನಾಗೇ ಮಾಡಿ ತೋರಿಸ್ತೀನಿ ನಿಮಗೆ. ಈ ರೀತಿ ಮಾಡ್ಕೊಳ್ಳಿ. ನೋಡಿ, ನಾನೆಲ್ಲ ಮಿಕ್ಸಿಗೆ ಹಾಕ್ಕೊಂಡಿದ್ದಾಯಿತು. 3 ಸರಿ ಹಾಕ್ಕೊಂಡೆ ನಾನು ದೊಡ್ಡ ಮಿಕ್ಸಿಗೆ ಅರ್ಧ ಕೆ ಜಿ ಹಿಟ್ಟನ್ನ. ಕೈಯಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾವು ಯಾವುದೇ ಒಂದು ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ಕೋತೀವಲ್ವ, ನಾವು ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ಕೋಬಾರ್ದು. ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಒಂದು ಪ್ಲೇಟ್ ಹಾಕಿ ರಾತ್ರಿ ನಾವು ಮಿಕ್ಸಿಗೆ ಹಾಕಿಟ್ಟ ಮೇಲೆ ಬೆಳಗ್ಗೆವರೆಗೂ ನಾವು ಮುಚ್ಚಿಡಬೇಕಾಗುತ್ತೆ. ನೋಡಿ, ನಾನೀಗ ಬೆಳಗ್ಗೆ ಎದ್ದ ತಕ್ಷಣವೇ ನೋಡ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಆಲ್ರೆಡಿ ಹಿಟ್ಟೆಲ್ಲ. ಇನ್ನೂ ಒಂದು ಟಿಪ್ಸ್ ಇದೆ ಇದಕ್ಕೆ. ನಮಗಿನ್ನೂ ಉಬ್ಬಬೇಕು ಅಂತಂದರೆ ರಾತ್ರಿನೇ ಸ್ವಲ್ಪ ಹಿಟ್ಟು ಹಾಕ್ಸಿ ಆದಮೇಲೆ ಸುಮ್ಮನೆ ಒಂದು ಏನು ಬಿಸಿ ಮಾಡಬೇಕು. ಅಂದರೆ ಬಿಸಿ ಅಂದರೆ ಸುಮ್ಮನೆ ಪಾತ್ರೆ ಬಿಸಿ ಆಗಬೇಕು. ಆ ರೀತಿ ಬಿಸಿ ಮಾಡಿದ್ರು ಕೂಡ ಅದು ಕೂಡ ಉಬ್ಬಿ ಚೆನ್ನಾಗಿ ಬರುತ್ತೆ. ನಾನು ಆ ರೀತಿ ಏನು ಮಾಡ್ಕೊಂಡು ಇಲ್ಲಿ ಬಿಸಿಲು ಕಾಲ ಆಗಿರೋದ್ರಿಂದ ಬೇಗ ಉಬ್ಬಿ ಬರುತ್ತೆ. ನಾನಿಲ್ಲಿ ಈರುಳ್ಳಿ ದೋಸೆಗೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂದು ಸಣ್ಣ ಕ್ಯಾರೆಟ್ ತುರಿನೂ ತೊಗೊಂಡಿದ್ದೀನಿ. ಇದನ್ನು ಹೇಗೆ ಮಾಡೋದಂತ ಇವಾಗ ತೋರಿಸ್ತೀನಿ ನಿಮಗೆ. ಅದನ್ನು ಟೋಟಲ್ ಓವರಾಲ್ ಮಿಕ್ಸ್ ಮಾಡ್ಕೋಬೇಕು ನಾವು. ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ಬೇಕಾದರೆ ಮಕ್ಳಿಗೆ ಕೊಡೋದಾದರೆ ಸ್ಕಿಪ್ ಮಾಡ್ಕೊಳ್ಳಿ. ಇಲ್ಲಿ ನಾವು ತಿನ್ನೋದ್ರಿಂದ ನಮಗೆ ಹಸಿಮೆಣ್ಸಿನ್ಕಾಯಿ ಇಷ್ಟ, ಹಾಗಾಗಿ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಮಕ್ಕಳಿಗೆ ಬಾಯಲ್ಲಿ ಸಿಕ್ಕಿರೆ ಮತ್ತೆ ತಿರ್ಗಾ ಖಾರ ಆಗಿಬಿಡುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಇದು ಮಿನಿಮಮ್ ಅಂದರೆ ಒಂದು 4-5 ದೋಸೆಗೆ ಆಗುತ್ತೆ ಅಷ್ಟೇನೆ. ನೋಡಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡೆ ನಾನು. ಮತ್ತು ನಾನು ಅಷ್ಟು ಹಿಟ್ಟನ್ನ ನಾನು ಕಲಿಸ್ಕೊಳ್ಳಲ್ಲ, ಇದ್ದರೆ ಮತ್ತು ಸಂಜೆಗೆ ಇಡ್ಲಿ, ಮತ್ತು ಇಲ್ಲಾಂದರೆ ನಾಳೆ ಬೆಳಗ್ಗೆ ಇಡ್ಲಿಗೆ ಹಾಕ್ಕೋಬೋದು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು. ಹಾಗಾಗಿ ಇಲ್ಲಿ ನಾನು ಒಂದು 4ರಿಂದ 5 ಅಥವಾ 6 ದೋಸೆಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಉಪ್ಪು ಹಾಕ್ಕೊಂಡು. ಏಕೆಂದರೆ ಎಲ್ಲ ಹಾಕಿ ಉಪ್ಪು ಹಾಕಿ ಕಲಸೋದ್ರಿಂದ ಹಿಟ್ಟು ತುಂಬ ಹುಳಿ ಬಂದುಬಿಡುತ್ತೆ. ಹಾಗಾಗಿ ನಾವೇನು ಮಾಡಬೇಕು ಅಂತಂದರೆ ನಮಗೆ ಎಷ್ಟು ಬೇಕೋ ಆ ಟೈಮ್ಗೆ ಹಾಕೋಕ್ಕೆ ಅಷ್ಟು ಮಾತ್ರ ನಾವು ಉಪ್ಪನ್ನ ಹಾಕ್ಕೋಬೇಕು. ನಾನಿಲ್ಲಿ ಯಾವುದೇ ಸೋಡಾನ ಯೂಸ್ ಮಾಡ್ತಾಯಿಲ್ಲ, ಏಕೆಂದರೆ ಹೋಟ್ಲೊಳಗೆಲ್ಲ ಸೋಡಾ ಯೂಸ್ ಮಾಡ್ತಾರೆ, ಬಟ್ ನಾನು ಸೋಡಾ ಯೂಸ್ ಮಾಡ್ತಿಲ್ಲ. ಉಪ್ಪೊಂದಷ್ಟೇ, ನಾನು ಇನ್ನೇನೂ ಸೇರಿಸಲ್ಲ. ರೈಸ್ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಮೃದುವಾಗಿ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಅವಲಕ್ಕಿನೂ ಯೂಸ್ ಮಾಡ್ಬೋದು, ರೈಸ್ನೂ ಯೂಸ್ ಮಾಡ್ಬೋದು. ನಾನಿಲ್ಲಿ ಒಂದು ಬಾಣಲಿಗೆ ನೀಟಾಗಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ.
ನೀಟಾಗಿ ಎಣ್ಣೆ ಹಾಕ್ಕೊಂಡು ನಾನು ಇಲ್ಲಿ ಒಂದು ಈರುಳ್ಳಿನ ಹಚ್ಕೊಳ್ತಾ ಇದ್ದೀನಿ. ಈರುಳ್ಳಿ ತಿಕ್ಕೋದ್ರಿಂದ ದೋಸೆ ಹಂಚಿಗೆ ತುಂಬ ಚೆನ್ನಾಗಿ ಈರುಳ್ಳಿ ಹಾಕಿ ಬೆಂದಮೇಲೆ ನೀಟಾಗಿ ಇದು ಮಾಡೋದ್ರಿಂದ ನಾವು ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ದೋಸೆ ಬರುತ್ತೆ. ಈ ರೀತಿ ನೀವು ಯಾವಾಗನ್ನಾಗಲಿ ಈರುಳ್ಳಿನ ಹಚ್ಕೊಳ್ಳಿ, ದೋಸೆ ಹಂಚಿಗೆ ಚೆನ್ನಾಗಿ ಬರುತ್ತೆ. ಕೆಲವಾರು ಹಂಚುಗಳು ಹಾಗೆ ಬರ್ತವೆ, ಬಟ್ ನಂದು ಈರುಳ್ಳಿ ಅಡಿಟ್ ಆಗ್ಬಿಟ್ಟಿದೆ ದೋಸೆ ಹಂಚಿಗೆ. ನಾನು ಈರುಳ್ಳಿನೇ ಹಚ್ಕೊಂಡು ನಾನು ಏನನ್ನಾಗಲಿ ದೋಸೆ ಹಾಕ್ಕೊಳ್ಳೋದು. ನೋಡಿ, ಈ ರೀತಿ ಹಚ್ಕೊಂಡಿದ್ದಾದಮೇಲೆ ನಾವಿವಾಗ ನಾನಿಲ್ಲಿ ದೋಸೆ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಹಾಕ್ಕೊಂಡು ನಾನು ಯಾವುದೇ ನೀರು ಮಿಕ್ಸ್ ಮಾಡಿಲ್ಲ. ರಾತ್ರಿ ಏನು ಮಿಕ್ಸಿಗೆ ಹಾಕಿದ್ವೋ ಅದೇ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಎಷ್ಟು ಬೇಕೋ ಅಷ್ಟು ಅಗಲ ಮಾಡ್ಕೋಬೇಕು. ಸ್ವಲ್ಪ ಅದು ಗಟ್ಟಿನೇ ಹಾಕಬೇಕು, ತೆಳ್ಳಗೆ ಹಾಕಬಾರ್ದು ಅಷ್ಟು. ಮಸಾಲೆ ದೋಸೆಗಾದರೆ ತೆಳ್ಳಗೆ ಬೇಕು. ಇದು ಸೆಟ್ ದೋಸೆ ಆಗಿರೋದ್ರಿಂದ ನಾವು ಸ್ವಲ್ಪ ಗಟ್ಟಿನೇ ಹಾಕ್ಕೋಬೇಕು. ಹಾಗೆಯೇ ಸ್ವಲ್ಪ ಮಂದ ಇರಬೇಕು ದೋಸೆ. ನೋಡಿ, ಈ ರೀತಿ ನಾವು ಏನು ಕಲಸಿಟ್ಕೊಂಡಿದ್ವೋ ಕ್ಯಾರೆಟ್ ತುರಿ, ಈರುಳ್ಳಿ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಅದನ್ನು ಈ ರೀತಿ ಮೇಲೆ ನಾವು ದೋಸೆ ಹಾಕಿದ ಮೇಲೆ ಹಾಕ್ಕೋಬೇಕಾಗುತ್ತೆ. ನೀಟಾಗೆ ಹಾಕ್ಕೊಂಡ್ರೆ ನಾವೇನು ಹಸಿ ಇರುತ್ತೋ ಅದ್ರ ಮೇಲೆ ಹಂಗೆ ಅದು ಕುತ್ಕೊಳ್ಳುತ್ತೆ. ಒಂದು ಸ್ಪೂನ್ ಸಹಾಯದಿಂದ ನಾವು ನೀಟಾಗೆ ಒತ್ತಿದರೆ ಅದು ನೀಟಾಗಿ ಕುತ್ಕೊಬಿಡುತ್ತೆ. ನಾನಿಲ್ಲಿ ತುಪ್ಪನ ಯೂಸ್ ಮಾಡ್ತಾಯಿದ್ದೀನಿ, ಏಕೆಂದರೆ ಸೆಟ್ ದೋಸೆಗೆ ತುಪ್ಪ ತುಂಬ ಚೆನ್ನಾಗಿರುತ್ತೆ. ನಾನು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸೈಡಿಗೆ ಎಣ್ಣೆ ಹಾಕ್ಕೊಂಡು ಒಂದು ಸೈಡಿಗೆ ತುಪ್ಪ ಹಾಕ್ಕೊಂಡ್ರೆ ಭಾಳ ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ಒಂದು ಸರಿ ಮಿಸ್ ಮಾಡ್ದಿರ ಮಾಡಿ ರೀತಿ ಎಲ್ರಿಗೂ ಬರುತ್ತೆ, ಬಟ್ ಈ ರೀತಿ ಒಂದು ಸ್ವಲ್ಪ ಟೇಸ್ಟಿಯಾಗಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ನಾವು ನೀಟಾಗಿ ಪ್ರೆಶ್ ಮಾಡ್ಕೋಬೇಕು. ಪ್ರೆಶ್ ಮಾಡಿದಾಗ ಏನಾಗುತ್ತೆ ಅಂದರೆ ಹಸಿ ಇರುತ್ತಲ್ವ, ಹಾಗೆಯೇ ಅಂಟ್ಕೊಬಿಡುತ್ತೆ. ನಾವು ಎತ್ತಿ ಹಾಕ್ದಾಗ ಕೂಡ ನೀಟಾಗಿ ಅಂಟ್ಕೊಳ್ಳುತ್ತೆ ಅಂತ ಈ ರೀತಿ ನಾನು ಪ್ರೆಶ್ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟು ನೀಟಾಗಿ ಆಲ್ರೆಡಿ ಎದ್ದಾಳ್ತಾ ಇದೆ ದೋಸೆ. ನಾವು ದೋಸೆ ಹಂಚೊಂದು ಚೆನ್ನಾಗಿದ್ದರೆ ದೋಸೆಗಳು ತುಂಬ ಚೆನ್ನಾಗಿ ಏಳುತ್ತೆ. ಏನಂದರೆ ನಾವು ದೋಸೆ ಹಂಚನ್ನ ವಾಶ್ ಮಾಡಿದ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ ಇಡೋದ್ರಿಂದ ತುಂಬ ಚೆನ್ನಾಗಿ ದೋಸೆ ಹಂಚುಗಳು ಬಳಕೆ ಬರ್ತವೆ. ಇದು ಪ್ರೆಸ್ಟೇಜು ದೋಸೆ ಹಂಚು ನಂದು 1250 ರೂಪಾಯಿ ಏನಾಗಿತ್ತು. ಒಂದು ಶಾಪಲ್ಲಿ ತೊಗೊಂಡಿದ್ದೆ, ತುಂಬ ಚೆನ್ನಾಗಿದೆ. ನಾನು ದೊಡ್ಡ ಸೈಜೇನು ತೊಗೊಂಡಿಲ್ಲ. ನೋಡಿ, ಉಲ್ಟಾ ಮಾಡಿದರೆ ನೀಟಾಗಿ ಅಂಟ್ಕೊಳ್ತು ದೋಸೆಗೆ. ನೀಟಾಗಿ ಸ್ವಲ್ಪ ಒಂದು 2 ಮಿನಿಟ್ಸ್ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಈಗ ನಾನು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸ್ವಲ್ಪ ಈ ರೀತಿ ಉದುರುತ್ತೆ, ಅದೆಲ್ಲ ಏನು ಅಷ್ಟು ಪ್ರಾಬ್ಲಮ್ಸ್ ಏನು ಅನ್ಸಲ್ಲ, ಹಂಗೆ ಎತ್ತಾಕೊಂಡ್ರೆ ಆಯಿತು ಅಷ್ಟೇ. ನಾನು ಇನ್ನೊಂದು ರೀತಿ ಇದೇ ರೀತಿ ತೋರಿಸ್ತಾ ಇದ್ದೀನಿ ನಿಮಗೆ. ಇನ್ನೊಂದು ತೋರಿಸ್ತೀನಿ ನೋಡಿ. ಮತ್ತು ಹಾಗೆಯೇ ಎಣ್ಣೆ ಹಚ್ಬಿಟ್ಟು ನೀಟಾಗಿ ಈರುಳ್ಳಿನ ಹಾಕಿ ನೀಟಾಗಿ ತಿಕ್ಕೊಂಡು ನಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ನೀಟಾಗಿ ತಿಕ್ಕೋಬೇಕಾಗುತ್ತೆ. ತಿಕ್ಕೊಂಡಿದ್ದಾದಮೇಲೆ ಈರುಳ್ಳಿನ ಇನ್ನೊಂದು ದೋಸೆ ಹಾಕ್ಕೊಳ್ತೀನಿ ಈಗ. ಒಂದು ಸ್ಪೂನ, ನಾನು ಆ ಸ್ಪೂನಲ್ಲಿ ಒಂದೂವರೆ, ಒಂದು ಕಾಲು ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಒಂಚೂರು ಮಂದ ಹಾಕ್ಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ. ನೋಡಿ, ಅಷ್ಟು ಅಗಲ ಸಾಕು ನನಗೆ.
ಸೇಮ್ ಅದೇ ರೀತಿ ಇವಾಗ ನಾವೇನು ಪ್ರಾಸೆಸ್ ಮಾಡಿದ್ವೋ ಮೊದಲನೇ ದೋಸೆಗೆ ಅದೇ ರೀತಿಯೇ ಈಗೂ ಕೂಡ ನಾನು ಈರುಳ್ಳಿ ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಹಾಕ್ಕೊಂಡು ಅದನ್ನು ಮೊದಲು ಹೇಗೆ ಮಾಡಿದ್ವು ಹಾಗೆ ತುಪ್ಪನ ಹಾಕಿಬಿಟ್ಟು ಸ್ವಲ್ಪ ಪ್ರೆಶ್ ಮಾಡಿದ್ರೆ ನೀಟಾಗಿ ಅಂಟ್ಕೊಳ್ಳುತ್ತೆ ದೋಸೆ ಹಿಟ್ಟಿಗೆ. ನೋಡಿ, ಈ ರೀತಿ ಮಾಡಿಕೊಂಡ್ರೆ ಆಯಿತು. ತುಂಬ ಚೆನ್ನಾಗಿರುತ್ತೆ. ದೋಸೆ ಹಾಕ್ಕೋಬೋದು, ಮಸಾಲೆ ದೋಸೆ ಹಾಕ್ಕೋಬೋದು, ಹಾಗೆಯೇ ಇಡ್ಲಿ ಹಾಕ್ಕೋಬೋದು. ನಾವು ಅಕ್ಕಿ ಒಂದು ನೆನೆಸಿ ಒಂದು ಸ್ವಲ್ಪ ತಾಳ್ಮೆಯಿಂದ ಅಕ್ಕಿ ನೆನೆಸಿಟ್ಟು ಮಾಡಿದರೆ ನಾವು 2 ತಿಂಡಿ, ನಮ್ಮ ಹೆಣ್ಮಕ್ಳಿಗೆ 3 ತಿಂಡಿ <laughs> ಹೆಲ್ಪ್ ಆಗಿಬಿಡುತ್ತೆ ಒಂದು ದೋಸೆ ಹಿಟ್ಟಲ್ಲಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಇಲ್ಲಿ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ ನಾನು. ಇದು ನಮ್ಮದು ಬೆಣ್ಣೆನ ತೊಗೊಂಡು ನಾನು ತುಪ್ಪ ಕಾಯಿಸಿರೋದು. ಮನೇಲೇನು ಮಾಡಿರೋದು ಬೆಣ್ಣೆ ಏನಲ್ಲ ಇದು. ನಾವು ಬೇರೆ ಕಡೆ ಎಮ್ಮೆದು ಅಂತಾರಲ್ವ, ಎಮ್ಮೆದು ಬೆಣ್ಣೆ ತೊಗೊಂಡು ಅದನ್ನು ಕಾಯಿಸಿ ಇಟ್ಕೊಂಡಿರ್ತೀನಿ ನಾನು. ಒಂದು 2 kg ಬೆಣ್ಣೆ ಒಂದೇ ಸರಿ ತೊಗೊಳ್ತೀನಿ, ಇಲ್ಲಾಂದರೆ 1-1.5 kg ಬೆಣ್ಣೆ ತೊಗೊಂಡು ಕಾಯಿಸಿ ಇಟ್ಕೊಳ್ತೀನಿ ಮನೇಲಿ. ತುಂಬ ಚೆನ್ನಾಗಿ ಬಳಕೆ ಬರುತ್ತೆ ಅದು. ನೋಡಿ, ಉಲ್ಟನ ಹಾಕ್ಕೊಳ್ತಾ ಇದ್ದೀನಿ ನೀಟಾಗಿ. ಒಂದು ಸ್ವಲ್ಪ ನೀಟಾಗಿ ಬೇಯಿಸ್ಕೋಬೇಕು. ಒಂದು ಈರುಳ್ಳಿ ಎಲ್ಲ ಹಸಿಮೆಣ್ಸಿನ್ಕಾಯಿ ಎಲ್ಲ ಬೇಯಬೇಕಲ್ವ, ಬೆಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ನಿಮಗೆ 2 ದೋಸೆನ ಹಾಕೋದು ತೋರಿಸ್ಕೊಟ್ಟಿದ್ದೀನಿ ನಿಮಗೆ. ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಇದ್ರ ಜೊತೆ Chutney ಮಾಡ್ಕೊಂಡಿದ್ದೆ. ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕಡಲೆ ಬೀಜ, ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಕೂಡ ಹಾಕಿ ನಾನು ಕಡಲೆ ಬೀಜ Chutney ಮಾಡ್ಕೊಂಡಿದ್ದೆ. ತುಂಬ ಟೇಸ್ಟಿಯಾಗಿರುತ್ತೆ ಕಡಲೆ ಬೀಜ ಚಟ್ನಿಗಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೊದಲೇ ಹೇಳಿದಾಗೆ ಈ ವಿಡಿಯೋಗೆ ನಾನು 500 ಲೈಕ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ. ಈ ವಿಡಿಯೋ ಎಲ್ಲ ನೋಡಿರೋರೆಲ್ಲ ಒಂದು ಲೈಕ್ ಮಾಡಿ, ಆಯಿತಾ?